ಹುಣಸೂರು ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಗಣೇಶ್ ಕುಮಾರಸ್ವಾಮಿ ಮಾಡುವ ನಮಸ್ಕಾರಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಪ್ರತಿಯೊಬ್ಬರ ಮನೆಯಲ್ಲೂ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಒಂದು ಆಚರಣೆಯನ್ನು ಮಾಡ್ತಾ ಇರೋಂಥದ್ದು. ಅದರಲ್ಲೂ ಅಷ್ಟಲಕ್ಷ್ಮಿಗಳಲ್ಲಿ ಪ್ರಮುಖ ಪಾತ್ರ ವಹಿಸಿ ಪ್ರತಿಯೊಬ್ಬರ ಜೀವನದಲ್ಲೂ ಪ್ರಮುಖವಾಗಿ ಬಂದಂಥವರೇ ವರಮಹಾಲಕ್ಷ್ಮಿ. ಆ ವರಮಹಾಲಕ್ಷ್ಮಿ ತಾಯಿ ಹುಣಸೂರು ತಾಲೂಕಿನ ಸಮಸ್ತ ಜನತೆಗೆ, ಬಡವ್ರಿಗಾಗ್ಬೋದು, ರೈತರಿಗಾಗ್ಬೋದು, ಮಹಿಳೆಯರಿಗಾಗ್ಬೋದು, ನಿರ್ಗತಿಕರಿಗಾಗ್ಬೋದು, ಎಲ್ರಿಗೂ ಅಭಿವೃದ್ಧಿಪಡಿಸಿ ಇವತ್ತು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಹಾಗೆ ನಾನು ಒಂದು ನಗರಸಭಾ ಸದಸ್ಯನೂ ಕೂಡ ಆಗಿದ್ದೀನಿ. ಅದರಲ್ಲೂ 26ನೇ ವಾರ್ಡ್ ಅವರು ನನ್ನ ಆಯ್ಕೆ ಮಾಡಿ ನಗರಸಭೆಗೆ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ನಗರಸಭೆಗೆ ಕಳಿಸಿದಂಥದ್ದು ಸಂತಸದ ಒಂದು ವಿಚಾರ. ಅವ್ರಿಗೂ ನಾನು ಶುಭಾಶಯಗಳನ್ನ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಹಾಗೆ ಹುಣಸೂರು ನಗರ ಮತ್ತು ಹುಣಸೂರು ಗ್ರಾಮಾಂತರ ಪ್ರತಿಯೊಂದು ಹುಣಸೂರು ತಾಲೂಕಿನ ಸಮಸ್ತ ಜನತೆ ಒಳ್ಳೆಯದಾಗಲಿ, ಅಭಿವೃದ್ಧಿ ಹೊಂದಲಿ ಅಂತ ಈ ಸಂದರ್ಭದಲ್ಲಿ ಆ ಮಹಾಲಕ್ಷ್ಮಿ, ಆ ವರಮಹಾಲಕ್ಷ್ಮಿ ಎಲ್ಲರನ್ನೂ ಅಭಿವೃದ್ಧಿ ಪಡಿಸಲಿ, ಹೆಚ್ಚಿನ ರೀತಿಲಿ ಅಭಿವೃದ್ಧಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನಾದರೂ ಕೇಳ್ತಾ, ಮತ್ತೊಂದು ಸಂತಸದ ಸುದ್ದಿ ಅಂದರೆ, ಈ ಹಿಂದೆ ನಾವು ಅದರಲ್ಲೂ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಂಥವರು ಮುಖ್ಯಮಂತ್ರಿಗಳಾಗಿ ಪ್ರಧಾನಮಂತ್ರಿ ಆಗಿದ್ದರು. ಪ್ರಧಾನಮಂತ್ರಿ ಸ್ಥಾನವನ್ನು ಅಲಂಕರಿಸಿದ ನಮ್ಮ ಎಚ್ ಡಿ ದೇವೇಗೌಡರು ನಮ್ಮ ಒಂದು ರಾಜ್ಯದಲ್ಲಿ ಹುಟ್ಟಿರೋದಕ್ಕೆ ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಅದರಲ್ಲೂ ಇನ್ನೊಂದು ವಿಶೇಷವಾದಂಥ ವಿಚಾರ ಅಂತಂದರೆ, ಇವತ್ತು ನಮ್ಮ ಕರ್ನಾಟಕದವರು ಮೈಸೂರು ಜಿಲ್ಲೆಯಲ್ಲಿ ಹುಣಸೂರು ತಾಲೂಕಿನಲ್ಲಿ ಶಾಸಕರಾಗಿ, ಸಂಸದರಾಗಿ, ಸಚಿವರಾಗಿ, ಅದರಲ್ಲೂ ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡಿದಂಥವ್ರು ಇವತ್ತು ಮೇಘಾಲಯ ರಾಜ್ಯಕ್ಕೆ ರಾಜ್ಯಪಾಲರಾಗಿ ಆಯ್ಕೆಯಾಗಿರುವಂಥದ್ದು ನಾವು ಹುಣಸೂರು ತಾಲೂಕಿನ ಸಮಸ್ತ ಜನತೆ ಇವತ್ತು ಹೆಮ್ಮೆ ಪಡುವಂಥ ವಿಚಾರ. ಅದರಲ್ಲೂ ಕರ್ನಾಟಕದವರೇ, ಕರ್ನಾಟಕದ ಜನತೆಯೇ ಹೆಮ್ಮೆ ಪಡುವಂಥ ವಿಚಾರ. ಅದರಲ್ಲೂ ಹುಣಸೂರು ತಾಲೂಕಿನಲ್ಲಿ ಇವತ್ತು ಹಿಂದೆ ದೇವರಾಜ ಅರಸು ಅವರು 2 ಸರಿ ಮುಖ್ಯಮಂತ್ರಿಗಳಾಗಿದ್ದರು. ಆ ಒಂದು ಕ್ಷೇತ್ರದಲ್ಲಿ ಪ್ರತಿನಿಧಿಯಾಗಿ ಆಯ್ಕೆಯಾದಂಥ CH Vijayashankar ಅವರು ಇವತ್ತು ಮೇಘಾಲಯ ರಾಜ್ಯಕ್ಕೆ ರಾಜ್ಯಪಾಲರಾಗಿ ಮಾಡಿದಂಥ ನರೇಂದ್ರ ಮೋದಿಜಿಯವರಾಗ್ಬೋದು, ಹಾಗೆ ರಾಷ್ಟ್ರಪತಿಗಳಾಗ್ಬೋದು, ಅವ್ರಿಗೂ ಆ ವರಮಹಾಲಕ್ಷ್ಮಿ ತಾಯಿ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಜಯಶಂಕರ್ ಅವ್ರ ಕುಟುಂಬಕ್ಕೆ, ಅವ್ರ ಮನೆತನಕ್ಕೆ ಎಲ್ರಿಗೂ ಒಳ್ಳೇದಾಗಲಿ. ಅವ್ರ ಒಳ್ಳೆತನಕ್ಕೆ ಇವತ್ತು ಕೊಟ್ಟಂಥ ಗೌರವ ಅಂತಲೇ ಹೇಳ್ಬೋದು. ಎಲ್ರಿಗೂ ಆ ಹುದ್ದೆಗಳು ಸಿಕ್ಕಲ್ಲ. ರಾಜ್ಯಪಾಲರ ಹುದ್ದೆ ಅಂದರೆ ಭಾರಿ ಶ್ರೇಷ್ಠವಾದಂಥ ಹುದ್ದೆ. ಆ ಹುದ್ದೆ ಇವತ್ತು ಸಿಕ್ಕಿರೋದು ಅವರ ಒಂದು ಭಕ್ತಿ, ಅವರ ಒಂದು ಶ್ರದ್ಧೆ, ಅವರಲ್ಲಿರುವಂಥ ಒಳ್ಳೆತನ, ಅವರಲ್ಲಿರುವಂಥ ಭಾಷೆ, ಒಂದು 7-8 ಭಾಷೆ ಅಂದ್ಕೊಂಡು ಕಲ್ತಿದ್ದಾರೆ. ಅದೆಲ್ಲವನ್ನೂ ಅವರು ಮೈಗೂಡಿಸ್ಕೊಂಡಿರೋದಕ್ಕೆ ಇವತ್ತು ಅವರು ರಾಜ್ಯಪಾಲರಾಗಿ ಆಯ್ಕೆ ಮಾಡ್ತಾರೆ. ಅವ್ರಿಗೆ ವರಮಹಾಲಕ್ಷ್ಮಿ ತಾಯಿ ಒಳ್ಳೇದು ಮಾಡಲಿ. ಹಾಗೆ ಹುಣಸೂರು ತಾಲೂಕಿನ ಸಮಸ್ತ ಜನತೆಗೆ ಮತ್ತೊಮ್ಮೆ ಒಳ್ಳೇದು ಮಾಡಲಿ. ಹಾಗೆ ನಮ್ಮ ಲೋಕೇಶ್ ಬಾಬಣ್ಣ ಅವರು ಇವತ್ತು ಏನು ಪ್ರಸಾರ ನಮ್ಮ ಮಾಧ್ಯಮ ವೀಕ್ಷಣೆ ಮಾಡ್ತಾರೆ, ಅವ್ರಿಗೂ ತಾಯಿ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.